ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿಯ ಕಡಿಯಾಳಿಯಲ್ಲಿರುವಂತಹ ಕೋಸ್ಟಲ್ ಸ್ಟಾರ್ ಮ್ಯೂಸಿಕ್ ಕ್ಲಬ್ ಅಲ್ಲಿ ಇದ್ದೇನೆ. ಸೊ ಈ ಒಂದು ಸ್ಟುಡಿಯೋಗೆ ಇವತ್ತು ಒಂದು ವರ್ಷ. ಇದರ ರೂವಾರಿ ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಸರ್.
ಖಂಡಿತ ನಾನು ರೂವಾರಿ ಅಂದರೆ ತಪ್ಪಾಗಲಿಕ್ಕಿದೆ. ಯಾಕಂದರೆ ಎಲ್ಲ ನಮ್ಮ ಸದಸ್ಯರಗಳ ಕೃಪೆ ಮತ್ತು ಆ ಸದಸ್ಯರುಗಳ ಒಂದು ಟ್ಯಾಲೆಂಟ್ನಿಂದಾಗಿ ಇವತ್ತು ಈ ಕ್ಲಬ್ಬು ಈ ಮಟ್ಟಕ್ಕೆ ಬೆಳೆದಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಪ್ರತಿಯೊಬ್ಬ ಸದಸ್ಯರು ಕೂಡ ಮನೆಯವ್ರ ಹಾಗೆ ಇಲ್ಲಿ ನಾವು ನಾವು ಅವರನ್ನು ಟ್ರೀಟ್ ಮಾಡ್ತಾ ಇದ್ದೇವೆ, ಅವರು ಕೂಡ ಹಾಗೆ ನಮ್ಮನ್ನು ಇದು ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಇದು ಸದಸ್ಯರ ಒಂದು ಕ್ಲಬ್ ಅಂತವೇ ಹೇಳ್ಬೋದು. ಎಲ್ಲ
ಸರ್, ಈ ಕ್ಲಬ್ಬನ್ನು ಸೇರೋದು ಅಂದ್ರೆ ಹೇಗೆ? ಈ ಒಂದು ವರ್ಷದ ಜರ್ನಿ, ಈಗ ಎಷ್ಟು ಮೆಂಬರ್ ಇದ್ದಾರೆ? ಸೊ ಮೆಂಬರ್ಸ್ಗಳು ಸೇರಿದ್ರೆ ಒಂದು ಫೀಸ್ ಅಂತ ಇದೆಯಾ ಅಥವಾ ಈ ರೀತಿ ಇದರ ಬಗ್ಗೆ ಒಂದಷ್ಟು ಹೇಳ್ಬೋದಾ?
ಖಂಡಿತ ಖಂಡಿತ. ಈಗ ನಾವು ಕಳೆದ ಟೈಮ್ ನೀವು ಹೇಳಿದಾಗೆ, ನೀವು ಬಂದಾಗ ನಾವು ಹೇಳಿದ್ದೆವು ನಿಮಗೆ five hundred rupees per month ತಗೊಳ್ತಾ ಇದ್ದೆವು. ಈಗ ನಾವೇನು ಮಾಡಿದ್ದೇವೆ ಅಂದರೆ ಕ್ವಾರ್ಟರ್ಲಿ ಮತ್ತು ಹಾಫ್ ಇಯರ್ಲಿ ಅಂತ ಹೇಳಿ ಮಾಡಿದ್ದೇವೆ. ಅದಕ್ಕೆ ಬ್ಯಾಚ್ಗಳನ್ನು ಮಾಡಿದ್ದೇವೆ. ಒಂದು ಇಪ್ಪತ್ತು ಇಪ್ಪತ್ತು ಜನರ ಬ್ಯಾಚ್ ಆದ ಕೂಡಲೇ ಬ್ಯಾಚನ್ನು ನಾವು ಸ್ಟಾಪ್ ಮಾಡ್ತಾ ಇದ್ದೇವೆ. ಅಂದರೆ ಪ್ರತಿಯೊಬ್ಬರಿಗೂ ಒಂದು ಎರಡೆರಡು ಹಾಡನ್ನು ಹಾಡಿಸುವ ಒಂದು ಉದ್ದೇಶದಿಂದಾಗಿ ವಾರಕ್ಕೊಮ್ಮೆ, ಹೌದು.
ಅಂದ್ರೆ ವಾರಕ್ಕೊಮ್ಮೆ?
ಹಾಗೆ ಇಪ್ಪತ್ತು ಜನರದ್ದೊಂದು ಬ್ಯಾಚನ್ನು ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ಅಂತ ಹೇಳಿ ನಾವು three months once two thousand rupees ಅವರಿಗೆ ಫಿಕ್ಸ್ ಮಾಡಿದ್ದೇವೆ.
ಹಾ, ಮೂರು ತಿಂಗಳಿಗೊಮ್ಮೆ ಎರಡು ಸಾವಿರ ರೂಪಾಯಿ.
ಎರಡು ಸಾವಿರ ರೂಪಾಯಿ ಪ್ರತಿ ವಾರವೂ ಅವರಿಗೆ ಹಾಡುಗಳುಂಟು.
ಹಾ,
ಮತ್ತು ಸ್ಪೆಷಲಿ ಅವರು ಹಾಡಿದ ಹಾಡುಗಳನ್ನು ಅವರಿಗೆ ರೆಕಾರ್ಡಿಂಗ್ ಮಾಡಿ ಅವರಿಗೆ ಕಳಿಸಲಾಗ್ತದೆ. ಇದೊಂದು ಎಕ್ಸ್ಟ್ರಾ ಬೆನಿಫಿಟನ್ನು ಕೂಡ ಕೊಡ್ತಾ ಇದ್ದೇವೆ.
ಈಗ ಒಟ್ಟು ಎಷ್ಟು ಮೆಂಬರ್ಸ್ಗಳಿದ್ದಾರೆ ಸರ್?
ಈಗ ನನಗೆ ಹೇಳಲಿಕ್ಕೆ ಹೋದರೆ ಈಗ ಇರುವ ಮೆಂಬರ್ಸ್ಗಳು ಸಾಧಾರಣ ಎಪ್ಪತ್ತೇನೋ ಇದ್ದಾರೆ. ಇನ್ನು ವೆಯ್ಟಿಂಗ್ ಲಿಸ್ಟ್ನಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಇರ್ಬೋದು.
ನಮಸ್ತೆ, ನಾನು ಚಂದ್ರಿಕಾ ಶೇಟ್ ಅಂತ. ನಾನಿಲ್ಲಿ ಸ್ಯಾಟರ್ಡೆ ಬ್ಯಾಚಲ್ಲಿ ಇದ್ದೇನೆ. ನನಗೆ ಇಲ್ಲಿ ಬಂದ ಮೇಲೆ ತುಂಬ ಒಂಥರ ಮನಸ್ಸಲ್ಲಿ ಖುಷಿ ಆಗ್ತಾ ಉಂಟು. ನನಗೆ ತುಂಬ ಹಾಡಬೇಕಂತ ಇಷ್ಟ. ನಾನು ಭಜನೆ ಎಲ್ಲ ನಮ್ಮ ಮನೆಯವರು, ಮಕ್ಕಳು, ಮಗನೊಟ್ಟಿಗೆಲ್ಲ ಹಾಡ್ತೇನೆ. ಅದು ಇಲ್ಲ ಅಂತ ಹೇಳಿದ್ರೆ ನಂಗೆ ಸ್ವಲ್ಪ ಸ್ಟೇಜ್ ಫಿಯರ್ ಉಂಟು. ಅದು ನಂಗೆ ಹೋಗಬೇಕು ಅಂದರೆ ನಂಗೆ ಒಬ್ಬಳೇ ಹೇಳಬೇಕಾದ್ರೆ ಸ್ವಲ್ಪ ಸ್ಟೇಜ್ ಫಿಯರ್ ಆಗುತ್ತೆ. ಅದಕ್ಕೋಸ್ಕರ ನಂಗೆ ಈಗ ತುಂಬ ಖುಷಿ ಆಗ್ತಾ ಉಂಟು ಇಲ್ಲಿ. ಇವತ್ತು ಬಂದ ಮೇಲಂತೂ ತುಂಬ ಖುಷಿ ಆಗ್ತಾ ಉಂಟು.
ಇವತ್ತೊಂದು ಫ್ಯಾಮಿಲಿ ಎನ್ವೈರ್ಮೆಂಟ್ ಆಯ್ತು.
ಹೌದಪ್ಪ, ಅದೇ ಅದೇ.
ಕೋಸ್ಟಲ್ ಸ್ಟಾರ್ ಮ್ಯೂಸಿಕ್ ಕ್ಲಬ್ನಲ್ಲಿ ಸಕ್ರಿಯ, ಇದ್ರಲ್ಲಿ ಮಾತ್ರ ಅಂತಲ್ಲ, ಅನೇಕ ಸಂಘ ಸಂಸ್ಥೆಗಳಾಗಿರ್ಬೋದು, ಸಾಹಿತ್ಯ ಚಟುವಟಿಕೆಗಳಿರ್ಬೋದು, ಅಮಿತಾಂಜಲಿ ಮೇಡಮ್ ಎಲ್ಲ ಕಡೆಯೂ ಕೂಡ ಸಕ್ರಿಯ ಆಗಿರುವಂಥವ್ರು.
ವ್ಯತ್ಯಾಸ. ಮೊದಲಿಗೆ ನಾವು ಎಷ್ಟು ಹಾಡ್ತಿದ್ವು, ಈಗ ಹೇಗೆ ಹಾಡ್ತಾ ಇದ್ದೇವೆ, ನಮ್ಮನ್ನು ಭಾಳಷ್ಟು ಕಡೆ ಸರಿ ಮಾಡಿದ್ದಾರೆ. ಇಂಥ ಕೆಲವೊಂದು ಕಾರ್ಯಕ್ರಮಗಳಿರುವಾಗ ಇಂಥ ಹಾಡುಗಳನ್ನು ಹಾಡಿ, ಇಂಥ ಹಾಡು ನಿಮ್ಮಿಂದ ಆಗ್ತದೆ. ನಮಗೆ ನಮಗೆ ಭಯ ಇರ್ತಿತ್ತು, ಆ ಈ ಹಾಡು ನಮ್ಮಿಂದ ಆಗ್ತದ ಅಂತ. ಇಲ್ಲ, ನಿಮ್ಮಿಂದ ಆಗ್ತದೆ ಅಂತ ಹೇಳಿ ಅದರ ಮೊದಲು ಒಂದಷ್ಟು ಪ್ರಾಕ್ಟೀಸ್ ಮಾಡಿಸಿ ನಮ್ಮನ್ನು ಸ್ಟೇಜಿಗೆ ಕಳಿಸ್ತಾ ಇದ್ರು. Thanks to Coastal Star.
ನಾನು ನಿರ್ಮಲಾ ಉದಯ್ ಕುಮಾರ್ ಹೇಳಿ. ಕೋಸ್ಟಲ್ ಸ್ಟಾರ್ ಒಂದು ನಂದು ಅದ್ಭುತ ಅನುಭವ ಅಂತ ಹೇಳಿದರೆ, ನನಗೆ ಮೊದಲಿಂದ ಸಂಗೀತದಲ್ಲಿ ತುಂಬ ಆಸಕ್ತಿ, ಸಂಗೀತವೇ ಉಸಿರು ಹೇಳ್ಬೋದು. ಸಣ್ಣನಿಂದ ಆಸೆ ಇತ್ತು, ತುಂಬ ಕಷ್ಟದಲ್ಲಿ ಬೆಳೆದದ್ದು, ಕಲಿಸೋದೇ ಕಷ್ಟ ಇತ್ತು, ಸಂಗೀತ ಕ್ಲಾಸಿಗೆಲ್ಲ ಕಳಿಸ್ಲಿಕ್ಕೆ ಕಷ್ಟ ಆಗ್ತಿತ್ತು. ಆದರೆ ಬೇರೆ ಎರಡು ಕಡೆ ನಾನು ಟೈಮ್ ಪಾಸಿಗೆ ಅಂತೇಳಿ ಒಂದೊಂದು ಅರ್ಧದ ಗಂಟೆ ಫ್ರೆಂಡ್ಸ್ ಒಟ್ಟಿಗೆ ಹೋಗ್ತಿದ್ದೆ. ನನಗೆ ಅಷ್ಟೊಂದು ಮನಸ್ಸಿಗೆ ಖುಷಿ ಕೊಡಲಿಲ್ಲ. ಆದರೆ ಕೋಸ್ಟಲ್ ಸ್ಟಾರ್ Udupi Kandeera ಅಂತ ಕೋಸ್ಟಲ್ ಸ್ಟಾರೆಲ್ಲ ಹಾಕಿದರು, ಅದು ನನಗೆ ತುಂಬ ಇಂಟ್ರೆಸ್ಟಿಂಗ್ ಆಯಿತು. ನೋಡು ಹೋಗುವ ಒಂದು ಒಂದು ಎಕ್ಸ್ಪೀರಿಯನ್ಸ್ ತಗೊಳ್ಳಿಲ್ಲ. ಆದರೆ ಇಲ್ಲಿ ಬಂದ ಮೇಲೆ ನಂದು ಸಂಗೀತದ್ದು ಅನುಭವ ಮಾತ್ರ ಅಲ್ಲ, ಡ್ಯಾನ್ಸ್ ಅದು ಒಂದು ಪ್ರಾಕ್ಟೀಸ್ ಮಾಡಿ ಎಲ್ಲ ನಿಜವಾಗ್ಲೂ ಹೇಳ್ತೇನೆ, ಅತ್ಯದ್ಭುತ ಅನುಭವ ಇಲ್ಲಿ ಬಂದ ಮೇಲೆ. ಪ್ರತಿಯೊಂದು ನನ್ನ ಸಂಗೀತದಲ್ಲೂ ನಲ್ವತ್ತು ಪರ್ಸೆಂಟ್ ಇತ್ತು, ಎಂಬತ್ತರಲ್ಲಿ ಮುಟ್ಟಿದೆ ಅಂತ ಅನ್ನಿಸ್ತಾ ಉಂಟು. ನನ್ನ ವಾಯ್ಸಲ್ಲೇ ನನಗೆ ಚೇಂಜಸ್ ಕಾಣ್ತಾ ಉಂಟು. ಆದ್ದರಿಂದ ಕೋಸ್ಟಲ್ ಸ್ಟಾರಿಗೆ ತುಂಬ ಧನ್ಯವಾದಗಳು ನಮ್ಮ ಆಸೆ ಎಲ್ಲ ಈಡೇರಿಸಿದ್ದಕ್ಕೆ.
ನಮಸ್ಕಾರ, ನನ್ನ ಹೆಸರು ಶ್ರುತಿ ವೈದ್ಯ ಅಂತ ಹೇಳಿ. ನಾನು ಕೋಸ್ಟಲ್ ಸ್ಟಾರ್ ಸ್ಟುಡಿಯೋಗೆ ಒಂದು ವರ್ಷದಿಂದ ಬರ್ತಾಯಿದ್ದೀನಿ. ಲಾಸ್ಟ್ ಅವ್ರದ್ದು ಫಸ್ಟ್ ಸ್ಟಾರ್ಟ್ ಆದಾಗ ಈ ಸ್ಟುಡಿಯೋದಲ್ಲಿ ನಾನು ಬಂದು ಫಸ್ಟ್ ಹಾಡಿದ್ದು. ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದು ನಮಗೆ. ಯಾಕಂದರೆ ನಾವು ಜಸ್ಟ್ ಹೌಸ್ ವೈಫ್ಸ್ ಮನೆಯಲ್ಲಿ ಹಾಡ್ತಾ ಇದ್ದಿದ್ದು ಇದ್ದಿತ್ತು, ನಮಗೆ ಒಂದು ಪ್ಲ್ಯಾಟ್ಫಾರ್ಮ್ ಅಂತ ಹೇಳಿ ಇರಲಿಲ್ಲ. ಸೊ ಇಲ್ಲಿ ಒಂದು ಅವಕಾಶ ಸಿಕ್ತು ನಮಗೆ. ಹೀಗೆ ನನ್ನ ರಿಲೇಟಿವ್ ಥ್ರೂ ಗೊತ್ತಾಗಿ ನಾನು ಈ ಸ್ಟುಡಿಯೋಗೆ ಬಂದು ಹೀಗೆ ಹಾಡಿದಾಗ ತುಂಬ ಖುಷಿ ಆಯಿತು. ಆ್ಯಂಡ್ ನನಗೆ ಇವರು ತುಂಬ ಆಪರ್ಚುನಿಟೀಸ್ ಕೊಟ್ಟಿದ್ದಾರೆ, ಫೇಸ್ಬುಕ್ ಲೈವು ಅದು ಅದಲ್ಲದೆ ಸಹ ನನ್ನ ಹಾಡು ರೆಕಗ್ನೈಸ್ ಮಾಡಿ ಒಬ್ಬರು ನನಗೆ ಒಂದು ಇವೆಂಟಲ್ಲಿ ಹಾಡಲಿಕ್ಕೆ ಸಹ ಮೊನ್ನೆ ಒಂದು ಅವಕಾಶ ಕೊಟ್ಟಿದ್ದರು. So very nice experience and I am very grateful and thankful to Coastal Star Studio, specially Prakash sir and Vandita ma'am and Venkatesh ಸರ್ಗೆ.
ನನ್ನ ಹೆಸರು ಮಂಜುನಾಥ್ ಶೇಟ್ ಅಂತೇಳಿ. ಒಂದು ಫಂಕ್ಷನಲ್ಲಿ ಮೀಟ್ ಆಗಿದ್ದೆ ಪ್ರಕಾಶ್ ಸರನ್ನು. ಈಗ ನಾನೊಂದು ಸುಮ್ಮನೆ ಹಾಡ್ತಾಯಿದ್ದೆ, ಎಲ್ಲೆಲ್ಲಾದರೂ ಹೋದಾಗೆಲ್ಲ ಹಾಡ್ತಾಯಿದ್ದೆ ಫಂಕ್ಷನ್ಗಳಲ್ಲಿ. ಆದರೆ ಈಗ ಹಾಡುವಾಗ ಕಷ್ಟಕರ ಹಾಡನ್ನು ಒಂಥರ ಸ್ವಲ್ಪ ಇಲ್ಲಿ ಪ್ರಾಕ್ಟೀಸ್ ಅವ್ರು ಇವ್ರು ಹೇಳಿಕೊಡ್ತಾರೆ ನಮಗೆ ಹೇಗೆ ಹಾಡಬೇಕು ಅಂತ ಹೇಳಿ. ಈ ಫೇಸ್ಬುಕ್ ಲೈವ್ ಎಲ್ಲ ಮಾಡಿದಾಗೆಲ್ಲ ನಮಗೆ ಒಂದು ಸ್ವಲ್ಪ ಟ್ರೈನಿಂಗ್ ಕೊಟ್ಟು ನಮ್ಮನ್ನು ಹಾಡಿಸ್ತಾರೆ. ಹಾಗೆ ನಾನು ಅದಕ್ಕೆ ಕೋಸ್ಟಲ್ ಸ್ಟಾರಿಗೆ ಒಂದು ಧನ್ಯವಾದನ ಹೇಳ್ತೇನೆ.
ನಮಸ್ಕಾರ, ನನ್ನ ಹೆಸರು ಅರುಣ್ ಐರೋಡಿ ಅಂತ. ಕಳೆದ ಇಪ್ಪತ್ತೆಂಟು ವರ್ಷ ಬಹರೀನ್ ರಾಷ್ಟ್ರದಲ್ಲಿ ನಾನು ಇದ್ದೆ. ಹಾಗಿರುವಾಗ ಕನ್ನಡ ಸಂಘ ಇರ್ಬೋದು, ಕನ್ನಡ ಸೋಷಲ್ ಇರ್ಬೋದು, ಇಂಡಿಯನ್ ಕ್ಲಬ್ ಇರೋ ಇರ್ಬೋದು, ಹಾಗೆ ಒಂದು ಬಹರೀನ್ ಕನ್ನಡೋತ್ಸವ ಅಂತೂ ಒಂದು ಟ್ರೂಪನ್ನು ಹುಟ್ಟಾಕಿಕೊಂಡು ಅಲ್ಲಿ ನಾವು ವೈವಿಧ್ಯತೆಯಾದ ಪ್ರೋಗ್ರಾಮನ್ನು ಕೊಡ್ತಾ ಇದ್ದೆವು. ಬೇಸಿಕಲಿ ಅದರಲ್ಲಿ ಯಕ್ಷಗಾನ ಇತ್ತು, ಡ್ರಾಮಾ ಆ್ಯಂಡ್ ಜೂನಿಯರ್ ವಿಷ್ಣುವರ್ಧನ್ ಆಗಿ ನಾನು ಮಾಡ್ತಾಯಿದ್ದೆ. ಅದೊಂದು ಸ್ವಲ್ಪ ಹಾಬಿ, ವಿಷ್ಣುವರ್ಧನು, ಗುರುಕಿರಣದೆಲ್ಲ ಶೋಸ್ ಮಾಡ್ತಾಯಿದ್ದೆ ಹೀಗೆ ಜೂನಿಯರ್ ಆಗಿ. ಹಾಗೆ ಊರಿಗೆ ಬಂದ ಮೇಲೆ ಕೋವಿಡ್ ಟೈಮ್ ನಂತರ ಈಗ ರೀಸೆಂಟಾಗಿ ನಮಗೆ ಕೋಸ್ಟಲ್ ಉಡುಪಿ, ಕೋಸ್ಟಲ್ ಸ್ಟಾರ್ ಉಡುಪಿ ಬಗ್ಗೆ ತಿಳಿಯಿತು. ಈಗ ರೀಸೆಂಟಾಗಿ ನಾನು ಜಾಯ್ನ್ ಆದದ್ದು. ನಾನು ಶೋಸಲ್ಲಿ ಪದ್ಯ ಹೇಳ್ತಾ ಇದ್ದರೆ ಅದೇ ಟೆಕ್ನಿಕಲಿ ಯಾವುದೆಲ್ಲ ಫಾಲ್ಟ್ಸ್ ಇದೆ ಅದನ್ನು ಪ್ರಕಾಶ್ ಆಗಲಿ ಸಂತೋಷ್ ಆಗಲಿ ನಮ್ಮನ್ನು ರೆಕ್ಟಿಫೈ ಮಾಡ್ತಾ ಇದ್ದಾರೆ. ಭಾಳ ಖುಷಿ ಇದ್ದೇನೆ. ಇಲ್ಲಿ ಬಂದು ವೀಕೆಂಡನ್ನು ನಾವು ಭಾರಿ ಎಂಜಾಯ್ ಮಾಡ್ತಾ ಇದ್ದೇವೆ. Thanks lot.
Thank you, thank you.
ನನ್ನ ಹೆಸರು ಕುಮಾರ್ ಗವಿ ಅಂತ. ನಾನು ಆ್ಯಕ್ಚುಲಿ ಮಸ್ಕತ್ತಲ್ಲಿ ಕೆಲಸ ಮಾಡ್ತಾಯಿದ್ದೆ. ಸೊ ಅಲ್ಲಿಂದ ನಂದು retirement one year early retirement ತೊಗೊಂಡು ಬಂದೆ ನಾನು. ಬಂದು ನಂತರ ಇಲ್ಲಿ ಬಂದ ನಂತರ ನನಗೆ ಟೈಮ್ ಪಾಸ್ ಆಗಲಿಕ್ಕೆ ನೆಕ್ಸ್ಟ್ ಟೈಮ್ ನನ್ನ ಪ್ಯಾಷನ್ ಅದು ಮ್ಯೂಸಿಕ್. ಸೊ ಮ್ಯೂಸಿಕಲ್ಲಿ ಏನಾದರೂ ಎಲ್ಲಿ ಎಲ್ಲಿ ಏನು ಹುಡುಕ್ತಾ ಇದ್ದಾನೆ, ಏನು ಆಗ್ತಾ, ಎಲ್ಲಿ ಎಲ್ಲಾದರೂ ಹೋಗ್ಬೋದಾ, ಏನು ಮಾಡ್ಬೋದು ಮ್ಯೂಸಿಕ್ ಅಂತ ಹೇಳ್ಕೊಂಡು ಆವಾಗ ಸಿಂಗಿಂಗ್ ಸ್ವಲ್ಪ ಇದಿತ್ತು, ಬ್ಯಾಕ್ಗ್ರೌಂಡ್ ಇತ್ತು. ಹಾಗಾಗಿ ನಾನು ಇಲ್ಲಿ ಬಂದಾಗ ನನಗೆ ಇಲ್ಲಿ ಕೋಸ್ಟಲ್ ಸ್ಟಾರ್ ಪರಿಚಯ ಆಯಿತು.
ಆವಾಗ ನಾನು ಇಲ್ಲಿ ಸೇರಿಕೊಂಡೆ. ನಾನು ಇದು ಸೇರಿ ಒಂದು ವರ್ಷ ಆಯಿತು. ಇದು ಒಳ್ಳೆಯ ಪ್ಲಾ ಪ್ಲ್ಯಾಟ್ಫಾರ್ಮ್. ಮತ್ತು ಈ ರೀತಿ ಸ್ಟುಡಿಯೋ ಉಡುಪಿಯಲ್ಲಿ ಇಲ್ಲೆಲ್ಲೂ ನಾನು ನೋಡಿ ನೋಡಿಲ್ಲ ಇನ್ನು. ಸೊ ಇಲ್ಲಿ ಕೇಳಿರಲಿಲ್ಲ ನಾನು. ಸೊ ಹಾಗಾಗಿ ನಾವು ಇಲ್ಲಿ ಸೇರಿಕೊಂಡು ಒಂದು ಒಳ್ಳೆಯ ಎಕ್ಸ್ಪೀರಿಯೆನ್ಸ್ ನಮಗೆ ಇಲ್ಲಿ. ಸೊ ನಾವು ಹೀಗೆ ಎಕ್ಸ್ಪೋಸ್ ಆಗಿರಲಿಲ್ಲ ಸಿಂಗಿಂಗಿಗೆ. ಈಗ ಒಂದೊಂದಾಗಿ ಒಂದೊಂದು ಪ್ರತಿ ವಾರ ಈ ಒಂದು ವರ್ಷದಲ್ಲಿ ಸುಮಾರು ಸಾಕು ಸಾಕಷ್ಟು ಇಂಪ್ರೂವ್ಮೆಂಟ್ ಆಯಿತು. ಸೊ ಈ ಸ್ಟುಡಿಯೋದಲ್ಲಿ ತುಂಬ ಸಹಕಾರನೂ ಸಹ ಸಿಕ್ತು ನಮಗೆ. ಸೊ ಇವರೆಲ್ಲ ನಮ್ಮ ಪ್ರಕಾಶ್ ಕಾಮತ್, ವೆಂಕಟೇಶ್ ಕಾಮತ್, ವಂದಿತಾ ಇವರೆಲ್ಲ ಒಳ್ಳೆ ರೀತಿಯಲ್ಲಿ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಅದು ರಿಯಲಿ ಅಪ್ರಿಷಿಯೇಬಲ್.
ನನ್ನ ಹೆಸರು ಸಂಧ್ಯಾ ಕಾಮತ್ ಅಂತ. ನಾನಿಲ್ಲಿ ಕೋಸ್ಟಲ್ ಸ್ಟಾರ್ ಜಾಯ್ನ್ ಆಗಿ ಒಂದು ವರ್ಷ ಆಗ್ತಾ ಬಂತು. ಹಾಗೆ ಮುಂಚೆ ಎಲ್ಲ ನಾವೆಲ್ಲ ಇಷ್ಟು ಭಜನೆ ಎಲ್ಲ ಹೇಳ್ಕೊಂಡಿದ್ವಿ. ಮೈಕ್ ಹಿಡ್ದು ಗೊತ್ತಿಲ್ಲ, ಇಲ್ಲಿ ಬಂದೆ ಫಸ್ಟ್ ಟೈಮ್ ಮೈಕ್ ಹಿಡ್ದದ್ದು. ನರ್ವಸ್ನೆಸ್ ತುಂಬ ಇತ್ತು. ಈಗ ಅದು ನರ್ವಸ್ನೆಸ್ ಎಂಬುದು ಹೋಗ್ತಾ ಬಂದಿದೆ. ಈಗ ತುಂಬ ಕಾನ್ಫಿಡೆಂಟಾಗಿ ಹಾಡಲಿಕ್ಕೆ ಎಲ್ಲ ತುಂಬ ಇಷ್ಟ ಆಗ್ತದೆ ನನಗೆ. ಫಿಲ್ಮ್ ಸಾಂಗ್ ಎಲ್ಲ ನಮ್ಮ ಲೈಫಲ್ಲೆಲ್ಲ ಹೇಳಿರಲಿಲ್ಲ, ಇಲ್ಲಿ ಫಸ್ಟ್ ಒಂದು ಫಿಲ್ಮ್ ಸಾಂಗ್ ಹೇಳಿದ್ದು. ಹಾಗೆ ಅದು ತುಂಬ ಇಷ್ಟ ಆಗ್ತಾ ಉಂಟು. ಹಾಗೆ ಟೈಮ್ ಪಾಸ್ ಆಗ್ತದೆ.
ನಾನು ಜ್ಯೋತಿ ಸತೀಶ್ ದೇವಾಡಿಗ ಅಂತ, ಇಲ್ಲಿ ಉಡುಪಿಯವಳೆ, ಹತ್ರದವಳೆ. ಕೋಸ್ಟಲ್ ಸ್ಟಾರ್ ಬಗ್ಗೆ ನಮ್ಮ ಶಾಂತಣ್ಣ, ನಾನು ಐಲೇಸ ಟೀಮಲ್ಲಿದ್ದೇನೆ. ಅವ್ರು ಹೇಳಿದ್ರು, ಅಕ್ಕ ನೀವು ಸೇರಬೇಕಿಲ್ಲಿ, ನಿಮ್ಗೊಂದು ಒಳ್ಳೆ ವೇದಿಕೆ ಅಂತ. ಮತ್ತು ನಾನು ಅವರೊಟ್ಟಿಗೆ ಎರಡು ಕಾರ್ಯಕ್ರಮಕ್ಕೆ ಬಂದೆ ಇಲ್ಲಿ. ಹಾಗೆ ನೋಡುವಾಗ ನಿಜವಾಗಿ ತುಂಬ ಖುಷಿ ಆಯಿತು, ತುಂಬ ಖುಷಿ ಆಯಿತು. ನಾನು ಆಲ್ರೆಡಿ ಎರಡು ಸ್ಟೂಡೆಂಟ್ಸ್ ಸೇರಿಸಿದ್ದೇನೆ ಇಲ್ಲಿಗೆ. ಸಣ್ಣ ಮಕ್ಕಳು ಬರಬೇಕು, ಅವರ ಅಂದರೆ ನರ್ವಸ್ನೆಸ್ ಹೋಗಬೇಕು ಅಂತ. ತುಂಬ ಖುಷಿ ಆಯಿತು, ತುಂಬ ಖುಷಿ ಆಯಿತು. ಕೇವಲ ಭಕ್ತಿಗೀತೆ ಅಲ್ಲ, ಫಿಲ್ಮ್ ಸಾಂಗ್ ಅಷ್ಟೇ ಅಲ್ಲ, ಭಕ್ತಿಗೀತೆ ಅದಕ್ಕೆ ಇದಕ್ಕೆ ಎಲ್ಲದಕ್ಕೂ ತುಂಬ ಇದು ಕೊಡ್ತಾರೆ. ಖುಷಿ ಆಯಿತು.
ನಮಸ್ತೆ, ನನ್ನ ಹೆಸರು ರಮೇಶ್ ಕುಮಾರ್ ಬಿ ಅಂತ. ನನ್ನ ನೇಟಿವ್ ಪ್ಲೇಸ್ ಬಂದು ಬ್ರಹ್ಮಾವರ. ಈಗ ನಾನು ಪ್ರೆಸೆಂಟ್ ಉಡುಪಿ ಟೌನ್ ಪೊಲೀಸ್ ಸ್ಟೇಷನಲ್ಲಿ ಹೆಡ್ ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡ್ಕೊಂಡಿದ್ದೀನಿ. ಇವತ್ತು ಸಂಗೀತ ಅನ್ನೋದು ನನಗೆ ಈ ಹಾಡು ಅನ್ನೋದು ತುಂಬ ಒಂದು ಇಷ್ಟದ ವಿಷಯ. ಮೊದಲೆಲ್ಲ ನಾವು ಚಿಕ್ತಿರುವಾಗಲೇ ಭಜನೆ ಇತ್ತು ನಮ್ಮ ಫ್ಯಾಮ್ಲಿಯಲ್ಲಿ, ಟ್ರೆಡಿಷ್ನಲ್ ಫ್ಯಾಮ್ಲಿ ನಮ್ಮದು. ಆ ಭಜನೆಯಿಂದ ಹಾಡ್ತಾ ಬಂದು ಆಮೇಲೆ ಒಂದು ಪಿ ಯು ಥರ ಬರುವಾಗ ನಮಗೆ ಈ ಫಿಲ್ಮ್ ಸಾಂಗು ಇವೆಲ್ಲ ಹಾಡಲಿಕ್ಕೆ ಒಂದು ಭಾಳ ಆಸೆ ಇತ್ತು. ಅದನ್ನು ಹಾಗೆ ಕಂಟಿನ್ಯೂ ಮಾಡ್ಕೊಂಬಂದ್ವಿ. ಅದು ಬಂದಮೇಲೆ ಇಲ್ಲಿ ಉಡುಪಿ ನಾನು ಡಿಪಾರ್ಟ್ಮೆಂಟಿಗೆ ಉಡುಪಿ ಟೌನ್ ಸ್ಟೇಷನ್ ಜಾಯ್ನ್ ಆದಮೇಲೆ ಇಲ್ಲಿ ನನ್ನ ಕೊಲೀಗ್ಸ್ ಒಬ್ಬರು ಹೇಳಿದರು, ಈ ಥರ ಒಂದು ಕೋಸ್ಟಲ್ ಸ್ಟಾರ್ ಉಡುಪಿ ಇದೆ ಅಂತ ಹೇಳ್ಬಿಟ್ಟು, ಒಂದು ಒಳ್ಳೆ ಮ್ಯೂಸಿಕ್ಕಿಗೆ ನಮಗೆ ಸಂಗೀತಕ್ಕೆ ಒಂದು ಒಳ್ಳೆ ಹೆಲ್ಪ್ ಆಗುತ್ತೆ ಅಂತಂದ್ರು. ನಾನು ಇಲ್ಲಿ ಬಂದು ಒಂದು ಜಾಯ್ನ್ ಆಗಿ ಸಿಕ್ಸ್ ಮಂತ್ ಆಯಿತು. ಇಲ್ಲಿ ಜಾಯ್ನ್ ಆದಮೇಲೆ ನನಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಇದು ಸೊ ಇಂಪ್ರೂವ್ ಮಾಡಲಿಕ್ಕೆ, ನಮ್ಮ ಸಂಗೀತ ಅಭ್ಯಾಸಕ್ಕೆ ಇಂಪ್ರೂವ್ ಮಾಡಲಿಕ್ಕೆ ಮತ್ತು ಮೈಂಡ್ ಸ್ವಲ್ಪ ಸ್ಟ್ರೆಸ್ ರಿಲೀಸಿಗೆ ನಮಗೆ ಭಾಳಷ್ಟು ಯೂಸ್ ಆಗುತ್ತೆ. ಹಾಗಾಗಿ ಇದನ್ನು ನಾನು ಇಲ್ಲಿ ಕಂಟಿನ್ಯೂ ಮಾಡಿ ಜಾಯ್ನ್ ಆಗಿದ್ದೀನಿ.
Thank you, thank you very much sir. Coastal Star Music ಕ್ಲಬ್ಬಿನ ರೂವಾರಿಗಳಲ್ಲಿ ಇವರು ಕೂಡ ಒಬ್ಬರು, ವೆಂಕಟೇಶ್ ಅಣ್ಣ. ನಮಸ್ಕಾರ ಸರ್.
ನಮಸ್ತೆ.
ಸರ್, ಈ ಸ್ಟುಡಿಯೋಗೆ ಒಂದು ವರ್ಷ. ಸೊ ಈಗ ಸುಮಾರು ಒಂದು ಎಪ್ಪತ್ತರಿಂದ ಎಂಬತ್ತು ಜನ ಮೆಂಬರ್ಗಳು ಕೂಡ ಬರ್ತಾ ಇರೋದು, ಅದು ಕೂಡ ಬೇರೆ ಬೇರೆ ಕ್ಷೇತ್ರದವರು.
ಹೌದು, ಎಲ್ಲ ಹೌದು
ಅವರ ಒಂದು ಬ್ಯುಸಿ ಲೈಫಿನ ಒಂದು ರಿಲ್ಯಾಕ್ಸಿಗೋಸ್ಕರ ಅಥವಾ ಬಾಲ್ಯದಿಂದಲೂ ಕೂಡ ಅವ್ರಿಗೊಂದು ಹಾಡಿನ ಒಂದು ಆಸೆ ಇರುತ್ತೆ, ಅದನ್ನ ತೀರಿಸ್ಕೊಳ್ಳಿಕ್ಕೆ ಅದು ಯಾವ್ಯಾವ್ದೋ ಕಾರಣಕ್ಕೆ ಅದನ್ನು ಪೂರೈಸ್ಲಿಕ್ಕೆ ಆಗಿರಲ್ಲ.
ಹೌದು ಹೌದು
ಸೊ ಅದನ್ನ ಒಂದು ತೀರಿಸ್ಲಿಕ್ಕೆ ಇಲ್ಲಿ ಬರ್ತಾ ಇರುವಂತದ್ದು.
ಹೌದು.
ಸರ್, ಇದರ ಒಂದು ಸಂತೃಪ್ತಿಯ ಬಗ್ಗೆ ಹೇಳ್ಬೇಕು.
ಇದು ಕಂಟಿನ್ಯೂ ಒಂದು ವರ್ಷದಿಂದ ನಾವು ಈಗ ಮಾಡಿದ ಹಾಗೆ ಬೇರೆ ಬೇರೆ ಥರದ ಕ್ಷೇತ್ರದಲ್ಲಿರುವಂಥ ವರ್ಕಿಂಗ್ ಪೀಪಲ್ ಅವರು ಬರ್ತಾ ಇದ್ದಾರೆ.
ಮತ್ತು ಅವರಿಗೆ ಮೇನ್ಲಿ ಆತ್ಮ ಆ, ಒಂದು ಸಂತೋಷಕ್ಕೆ, ಇನ್ನೊಂದು ಅವರಿಗೆ ಏನು ಹೇಳ್ತಾರೆ ಸ್ಟ್ರೆಸ್ ಸ್ಟ್ರೆಸ್ ಬಸ್ಟರ್, ಇದು ಅದಕ್ಕೋಸ್ಕರ ಬರ್ತಾ ಇದ್ದಾರೆ. ಮತ್ತು ಅವ್ರದ್ದು ಮೇನ್ ಸಂತೋಷಕ್ಕೆ, ಇದು ಯಾರನ್ನು ಇದು ಮಾಡಲಿಕ್ಕಲ್ಲ, ಅವರದ್ದು ಡೆವಲಪ್ಮೆಂಟ್ಸ್ಗೆ. ಎಷ್ಟೋ ಜನರಿಗೆ ವೇದಿಕೆ ಹತ್ತಬೇಕಂತ ಇರ್ತದೆ, ವೇದಿಕೆ ಸಿಗುವುದಿಲ್ಲ. ಹಾಗೆ ನಾವು ಈ ವೇದಿಕೆಯನ್ನು ತಯಾರು ಮಾಡಿದ್ದೇವೆ. ಅದರಲ್ಲಿ ಖಂಡಿತ ಅವರಿಗೆ ಆ, ಖುಷಿ ಕೊಡ್ತಾ ಇದೆ ಅಂತ ಅನಿಸ್ತದೆ. ಯಾಕಂದರೆ ಇನ್ನೂ ತುಂಬ ಎಂಕ್ವೈರಿ ಬರ್ತಾ ಇದೆ, ಆದರೆ ನಾವು ಅದನ್ನು ಜಾಸ್ತಿ ಮಾಡದೆ ಲಿಮಿಟೇಷನಲ್ಲಿ ನೋಡ್ತಾ ಇದ್ದೇವೆ.
ಎಸ್ ಸರ್, ನಿಜಕ್ಕೂ ಕೂಡ ಹಿಂದೆಯೂ ಕೂಡ ಒಂದು ವಿಡಿಯೋ ಮಾಡಿದೆ, ಎರಡು ಲಕ್ಷಕ್ಕೂ ಮೇಲ್ಪಟ್ಟು ಜನ ನೋಡಿದ್ರು.
ಹೌದು, ಎರಡು ಎಪ್ಪತ್ತೇಳು ಎರಡು ಲಕ್ಷದ ಎಪ್ಪತ್ತೇಳು ಸಾವಿರ ಜನ ನೋಡಿದ್ದಾರೆ.
ಹಾ ಮತ್ತೆ ಅದೇ ತುಂಬಾ ಜನ ಇಷ್ಟಪಟ್ಟಿದ್ದಾರೆ.
ಅದರಲ್ಲಿ ತುಂಬ ಜನ ಬಂದಿದ್ದಾರೆ, ಅದನ್ನು ಕೇಳ್ತಾ ಇದ್ದಾರೆ.
ಹಾ
ಆ, ಬೇರೆ ಬೇರೆ ಊರುಗಳಿಂದ, ಮಂಗಳೂರು, ಬೆಂಗಳೂರು, ಹಾಸನ, ಶಿವಮೊಗ್ಗ, ಚಿಕ್ಕಮಗಳೂರು, ಮೈಸೂರು, ಆ, ಬಾ ಆ, ಬಾಗಲಕೋಟೆ, ಅಲ್ಲಿಂದೆಲ್ಲ ನಮಗೆ ಎಂಕ್ವೈರೀಸ್ ಬರ್ತಾ ಇದೆ. ಸೊ ಅದು ನಿಜಕ್ಕೂ ಇದು ಮೀಡಿಯಾದಲ್ಲಿ ಎಷ್ಟು ಒಂದು Udupiya Kandeera, really hats off to you Manju.
thank you, thank you very much sir.